ಜಿಲ್ಲೆಯ ನಾಲ್ವರು ಪ್ರತಿಭಾನ್ವಿತ ದಿವ್ಯಾಂಗ ಕ್ರೀಡಾಪಟುಗಳನ್ನು ಮುಂದಿನ ಒಂದು ವರ್ಷಕ್ಕೆ ಲೈಫ್ ಲೈನ್ ಫೀಡ್ಸ್ ಸಂಸ್ಥೆ ದತ್ತು ಪಡೆಯಲಿದೆ ಎಂದು ಸಂಸ್ಥೆಯ ಎಂಡಿ ಕಿಶೋರ್ ಕುಮಾರ್ ಹೆಗ್ಡೆ ಹೇಳಿದ್ದಾರೆ. ಈ ಕುರಿತು ಮಾತನಾಡಿದ ಅವರು, ದೇವರೇ ಇವರ ಸೇವೆ ಮಾಡೋದಕ್ಕೆ ನಮ್ಮ ಬಳಿ ಇವರನ್ನ ಕಳುಹಿಸಿಕೊಟ್ಟಿದ್ದಾರೆ ಎಂದರು. ವಿವಿಧ ಕ್ರೀಡೆಗಳಲ್ಲಿ ರಕ್ಷಿತಾ ರಾಜು, ರಾಧಾ ಲಲಿತಾ ಹಾಗೂ ರವಿ ಗಮನಾರ್ಹ ಸಾಧನೆ ಮಾಡಿದ್ದಾರೆ. ನಮಗೆ ಇವರ ಸೇವೆ ಮಾಡಲು ಅವಕಾಶ ಸಿಕ್ಕಿರುವುದು ಪುಣ್ಯ ಎಂದರು.
ನಮಗೆ ಕಣ್ಣನವ್ರು ಬಂದರು. ಕಣ್ಣನವ್ರಿಗೆ ಚೆನ್ನಾಗಿ ಗೊತ್ತಿತ್ತು. ಕಣ್ಣನವ್ರು ಒಂದು ಕಣ್ಣನವ್ರು ಒಂದು ದಿವಸ ಒಂದಿಷ್ಟು ಬ್ರೀಫ್ ಮಾಡಿದರು. ಯಾಕೋ ತುಂಬ ಖುಷಿ ಆಯಿತು ಆ ದಿನ. ನೆಕ್ಸ್ಟ್ ರಾಹುಲ್ ಅವ್ರ ಮೆಲ್ಲ ಒಂದು ಮೆಸೇಜ್ ಹಾಕಿದ್ರು, ಸರ್ ನನ್ನ ಹತ್ರ ಇನ್ನೊಂದು ಮೂರು ಮಕ್ಕಳಿದ್ದಾರೆ, ಏನಾದರೂ ಸ್ವಲ್ಪ ಹೆಲ್ಪ್ ಮಾಡೋಕ್ಕಾಗತ್ತಾ ಅಂತ ಒಂದು ಸಣ್ಣ ಮೆಸೇಜ್ ಬಂತು ನನಗೆ. ರಕ್ಷಿತಂಗೆ ಜಸ್ಟ್ ಆವಾಗ ಅಕೌಂಟಿಗೆ ನಲ್ವತ್ತು ಸಾವಿರ ಹಾಕಿದ್ದೆ ಅಷ್ಟೇ. ಒಂದು ಹತ್ತು ನಿಮಿಷ ಸುಮ್ಮನೆ ಏನು ರೆಸ್ಪಾಂಡೇ ಮಾಡಿಲ್ಲ, ಹತ್ತು ಹದಿನೈದು ನಿಮಿಷ ಸುಮ್ಮನೆ ಕೂತೆ. ಆಮೇಲೆ ಆಮೇಲೆ ಯಾಕೋ ಆ ಮಕ್ಕಳು ಹಿಸ್ಟ್ರಿ ಕಳಿಸಿ ಅಂದೆ. ಅದು ಮೂರು ಜನ ಮಕ್ಕಳು ಹಿಸ್ಟ್ರಿ ಕಳಿಸಿದಾಗ ಯಾಕೋ ಒಂಥರ ಹೊಟ್ಟೆಯಲ್ಲಿ ಚುರುಕಂತು. ಅವ್ರಿಗೇನು ಹೆಲ್ಪ್ ಮಾಡ್ತೀನಿ, ಯಾರಿಗೆ ಹೆಲ್ಪ್ ಮಾಡೋದು? ಎಸ್ ಎಲ್ಲ ಅದು ಹಿಸ್ಟ್ರಿ ಕಳಿಸಿ I will talk to Deepak Dodde ಅಂತ ಹೇಳಿದೆ. ದೀಪಕ್ ದೊಡ್ಡ ನಾನು ಮಾತಾಡಿದೆ, ಮಕ್ಕಳನ್ನ ಕರ್ಕೊಂಬನ್ನಿ ಅಂತ ಹೇಳಿದೆ. ಅದರಲ್ಲೂ ಅವರಂತೂ ಭಾರಿ ಫೇವರೇಟ್ ನಮ್ಮ ಪ್ರೈಮ್ ಮಿನಿಸ್ಟ್ರಿಗೆ ಅಂತೇಳಿ, ಭಾರಿ ಫೇವರೇಟ್ ಅಂತ ಪ್ರೈಮ್ ಮಿನಿಸ್ಟ್ರಿಗೆ ಶಾರ್ಟ್ ಬಿಟ್ಟು ಅವ್ರ ಪಟ ನೋಡಿ ನನಗೆ ಖುಷಿ ಆಯಿತು. ನಾನು ಯಾವುದೇ ಆಫೀಸಲ್ಲಿ ಮಿಸ್ ಮಾಡ್ಕೋಬಾರ್ದು. ಇದು ನಾಲ್ಕು ಜನ I think ನಾನು ಆವಾಗ ಎಣಿಸಿದ್ದೀನಿ ಮಾ ಎಸ್ ಅಂತ ಡಿಸಿಷನ್ಸ್ ತಗೋಬೇಕಾರೆ ಇವರು ನಾಲ್ಕು ಜನಕ್ಕೆ ಸೇವೆ ಮಾಡಲಿಕ್ಕೆ ದೇವರು ನನ್ನ ಹತ್ರ ಕಳಿಸಿದ್ದಾನೆ ಅಂತ ತಿಳ್ಕೊಂಡ್ಬಿಟ್ಟಿದ್ದೆ. It is for me it is an opportunity ಅಂತ ನನಗೆ ದೇವ್ರು ಕಳಿಸ್ದ. ಇದು ನನಗೊಂದು ಅಪರ್ಚುನಿಟಿ, ಸೇವೆ ಮಾಡ್ಲಿಕ್ಕೆ ಅಪರ್ಚುನಿಟಿ ಕೊಟ್ಟಿದ್ದಾನೆ. ಅಥವಾ ನಾನು ಟೆಸ್ಟ್ ಮಾಡಕ್ಕೆ ಕಳಿಸ್ತೀನೋ ಗೊತ್ತಿಲ್ಲ ದೇವರು. ನಾನು ಟೆಸ್ಟ್ ಮಾಡಕ್ಕೆ ಕಳಿಸಿದ್ದೀರ, ನಾನು ಟೆಸ್ಟಲ್ಲಿ ಫೇಲ್ ಆಗ್ಬಿಟ್ರೆ ದೇವ್ರು ನಾನು ಕ್ಷಮಿಸಲ್ಲ. ಹಾಗಾಗಿ ಟೆಸ್ಟಲ್ಲಿ ಪಾಸ್ ಆಗಬೇಕು ಅಂತ ಅವ್ರು ನಾಲ್ಕು ಜನ ಕರ್ಸಲೇಬೇಕು. ಅದಕ್ಕೆ ಇಮಿಡಿಯೇಟಾಗಿ ನಾಲ್ಕು ಜನ ಕರ್ಕೊಂಬನ್ನಿ, ಇವತ್ತೇ ಲೇಟ್ ಮಾಡಿಬಿಡಿ ಅಂತ ಹೇಳಿದೆ. ಕರ್ಕೊಂಬಂದ್ರು, ಖುಷಿ ಆಯಿತು. ನಾಲ್ಕು ಜನ ಇವತ್ತು ಫಸ್ಟ್ ಟೈಮ್ ನೋಡ್ತಾ ಇರುವಂಥದ್ದು.
ಈ ಬಗ್ಗೆ ಮಾತನಾಡಿದ ರಕ್ಷಿತಾ ರಾಜು, ಜಿಲ್ಲೆಯಲ್ಲಿ ಹುಟ್ಟಿದ್ದೇ ನನ್ನ ಅದೃಷ್ಟ. ಓದು, ಆಟೋಟ ಕಲಿಸಿದಂಥ ಆಶಾಕಿರಣ ಸಂಸ್ಥೆಯಿಂದಲೂ ಈ ಹಂತಕ್ಕೆ ಬರೋದಕ್ಕೆ ಕಾರಣ ಎಂದು ಸ್ಮರಿಸಿದ್ಲು. ಕಿಶೋರ್ ಕುಮಾರ್ ಹೆಗ್ಡೆ, ಜೆಪಿ ಕೃಷ್ಣೇಗೌಡರಂತಹ ಜನರು ಇರೋದು ನಮ್ಮಂತವರಿಗೆ ಪಾಸಿಟಿವ್ ಎನರ್ಜಿ ಕೊಡುತ್ತದೆ ಎಂದರು. ಆಕಾಶಕ್ಕೆ ಏಣಿ ಹಾಕೋದಕ್ಕೆ ಸಾಧ್ಯವಿಲ್ಲ, ಆದರೂ ಮುಂಬರುವ ಪ್ಯಾರಾ ಒಲಿಂಪಿಕ್ನಲ್ಲಿ ಪದಕ ಗೆಲ್ಲುವ ವಿಶ್ವಾಸ ವ್ಯಕ್ತಪಡಿಸಿದ ರಕ್ಷಿತಾ ಎಲ್ಲರಿಗೂ ಅವಕಾಶ ಸಿಗಲಿ ಎಂದ್ಲು.
ಆ್ಯಕ್ಚುಲಿ ಭರವಸೆಗಳನ್ನ ಯಾವುದೇ ಕಾರಣಕ್ಕೂ ನಾವು ಅಚೀವ್ ಮಾಡಬೇಕಾದ್ರೆ ನಂಬ್ಕೋಬಾರ್ದು. ಸರಿ, ಇವ್ರು ಹೇಳಿದ್ದಾರೆ ಮಾಡ್ತಾರೆ ಅಂತ. ಸೊ ನಮ್ಮದು ಕೆಲಸ ಫಸ್ಟಿಂದನೂ ನಾನು ಒಂದೇ ಮೈಂಡ್ಸೆಟ್ಟಲ್ಲಿ ಬಂದಿದ್ದೆ. ಏನಂದರೆ ನಾನು ಹುಟ್ಟಿದ ಮೇಲೆ ಏನಾದರೂ ಒಂದು ಮಾಡ್ಬೇಕು. ತುಂಬ ಜನ ಕೇಳ್ತಾರೆ, ದೇಶ ನಮ್ಗೇನು ಮಾಡ್ತು? ಫಸ್ಟ್ ಆಫ್ ಆಲ್ ದೇಶ ನಮಗೆ ಯಾಕೆ ಏನಾದರೂ ಮಾಡ್ಬೇಕು? ನಾವು ಒಂದು ಹುಟ್ಟಿದೀವಿ ಅಂದರೆ ಅದೇ ಒಂದು ಅದೃಷ್ಟ. ನಾವು ದೇಶಕ್ಕೆ ಏನು ಮಾಡ್ತೀವಿ ಅನ್ನೋದನ್ನ ನಾವು ಮಾಡ್ಕೋಬೇಕು. ಎಷ್ಟು ಜನಕ್ಕೆ ಕೇಳ್ತೀವಿ ಅಂತ ಅಂದರೆ ನಮಗೆ ಏನು ಸಾಧ್ಯ, ನಾವೇನು ಮಾಡೋದಕ್ಕಾಗತ್ತೆ ಅಂತ ನೋಡ್ಕೋಬೇಕು. ಕಿಶೋರ್ ಹೆಗ್ಡೆ ಸರ್ ಬಗ್ಗೆ ಹೇಳಬೇಕಂದ್ರೆ ನನಗೆ ಖುಷಿ ಆಗುತ್ತೆ. ಅದು ಅಲ್ಲದೆ ಚಿಕ್ಕಮಗಳೂರು ನನ್ನ ಸ್ವಂತ ಜಿಲ್ಲೆ, ನಾನು ಹುಟ್ಟಿದಂಥ ಊರು. ನನ್ನ ಹುಟ್ಟೂರಲ್ಲಿ ನನಗೆ ಸ್ಪಾನ್ಸರ್ಶಿಪ್ ಸಿಗ್ತಾ ಇರೋದು ತುಂಬ ಖುಷಿ ಆಗುತ್ತೆ.
ನಾನು ಓದಿದ್ದು ಚಿಕ್ಕಮಂಗ್ಳೂರಲ್ಲಿ. ಅಲ್ಲಿನೂ ಕೂಡ ಒಳ್ಳೆಯ ವ್ಯಕ್ತಿನ ನೋಡಿದೆ, ಡಾಕ್ಟರ್ ಜೆ ಪಿ ಕೃಷ್ಣೇಗೌಡರು ಸರ್. ಅವರು ಒಂದು ಆಶಾ ಕಿರಣ ಅಂತ ಒಂದು ಸ್ಕೂಲು ಇರದೇ ಇದ್ದಿದ್ರೆ, ಅಲ್ಲಿ ಓದದೇ ಇದ್ದಿದ್ರೆ ಇಂಡಿಯಾಗೆ ಎರಡು ಪ್ಯಾರಾ ಏಷ್ಯನ್ ಗೇಮಲ್ಲಿ ಗೋಲ್ಡ್ ಮೆಡಲ್ ತರ್ ತರೋದಕ್ಕೆ ಸಾಧ್ಯನೇ ಆಗ್ತಾ ಇರಲಿಲ್ಲ. ಸೊ ಕಿಶೋರ್ ಸರ್ ಬಗ್ಗೆ ಹೇಳಬೇಕಂದ್ರೆ ಲೈಫ್ ಲೈನ್ ಫೀಟ್ಸ್ ಅನ್ನೋದು ತುಂಬ ಒಂದು ಖುಷಿ ಆಗುತ್ತೆ. ಅವ್ರು ಹೇಳಿದ್ರು ನೋಡಿದ ತಕ್ಷಣನೇ ನಿಮಗೆ ಹೆಲ್ಪ್ ಮಾಡ್ತೀವಿ, ಈ ಥರ ಏನೆಲ್ಲ ಇರತ್ತೆ ಸ್ಪಾನ್ಸರ್ಶಿಪ್ ನಾನು ಕೊಡ್ತೀನಿ ಅಂತ. ಸೊ ಅದು ಅವರ ಒಳ್ಳೆತನ, ಅವರಿಗೆ ಸ್ಪೋರ್ಟ್ಸ್ ಬಗ್ಗೆ ಇರೋ ರೆಸ್ಪೆಕ್ಟ್ ಇರ್ಬೋದು. ಸ್ಪೋರ್ಟ್ಸ್ ಅಂತ ಅಲ್ಲ, ಎಜುಕೇಷನ್ಗೆ ಎಲ್ಲರಿಗೂ ಹೆಲ್ಪ್ ಮಾಡ್ತಾ ಇದ್ದಾರೆ. ಸೊ ಸರಿಯಾಗಿ ಹೇಳಬೇಕಂದ್ರೆ ಇಂಡಿಯಾ ಮೇಲೆ ಇರೋ ರೆಸ್ಪೆಕ್ಟ್ ಏನು ಅನ್ನೋದು ಗೊತ್ತಾಗುತ್ತೆ. ತುಂಬ ಖುಷಿ ಆಗುತ್ತೆ ಅಂಥ ಒಂದು ಒಳ್ಳೆ ವ್ಯಕ್ತಿ ಸುತ್ತಮುತ್ತ ಇದ್ದಾರೆ ಅಂದರೆ, ಒಳ್ಳೆಯವ್ರು ಇದ್ದಾರೆ ಅಂದ್ರೇ ಪಾಸಿಟಿವ್ ಎನರ್ಜಿ ಕೊಡತ್ತೆ. ನನಗೆ ಏನು ಅನ್ನಿಸ್ತು ಅಂದರೆ ಖುಷಿ ಆಯಿತು. ನಾನು ಸೆವೆಂಟೀನ್ ಇಯರ್ಸ್ ಏನು ಆಚೆ ಗೊತ್ತಿರಲಿಲ್ಲ, ಪ್ರಪಂಚನೇ ಗೊತ್ತಿರಲಿಲ್ಲ, ಅಜ್ಜಿ ಜೊತೆ ಇದ್ದಿದ್ದು. ಅವರು ಕೂಡ ಡೆಫಿನೆಟ್ ಆಗಿ ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿಕೊಂಡ್ರು. ಯಾವ ಊಟ ಬಟ್ಟೆ ಯಾವ ಕೊರತೆ ಬರಲಿಲ್ಲ. ಅಲ್ಲಿಂದ ಆಚೆ ಬಂದಮೇಲೆ ರಾಹುಲ್ ಸರ್ ಸಿಕ್ಕಿದ್ರು, ಆಮೇಲೆ ಡಾಕ್ಟರ್ ಸರ್ ಜೆ ಪಿ ಕೃಷ್ಣೇಗೌಡರು ಸರ್, ಅದಾದಮೇಲೆ ಈಗ ಕಿಶೋರ್ ಸರ್. ಇವಾಗ ನನಗೆ ಇನ್ನೂ ಟ್ವೆಂಟಿ ತ್ರೀ ಇಯರ್ಸು, ಇವಾಗಲೇ ಇಷ್ಟು ಒಳ್ಳೊಳ್ಳೆ ವ್ಯಕ್ತಿಗಳನ್ನ ನೋಡಿದ್ದೀನಿ. ಇನ್ನೂ ಮುಂದೆ ಮುಂದೆ ಹೋಗ್ತಾ ಇನ್ನೂ ಒಳ್ಳೆ ವ್ಯಕ್ತಿಗಳು ಸಿಗ್ತಾರೆ ಅನ್ನೋದು ನನ್ನ ಒಂದು ಭರವಸೆ, ಅಭಿಪ್ರಾಯ. ಈಗ ನನಗೆ ಒಂದು ಸಮಾಧಾನ, ಸ್ಯಾಟಿಸ್ಫ್ಯಾಕ್ಷನ್ ಅಂದರೆ, ನಾನು ಸ್ಟಾರ್ಟಿಂಗ್ ಒಂದು ಲಾಸ್ಟ್ ವೀಕ್ ರಾಹುಲ್ ಸರ್ ಜೊತೆ ಏನೋ ಒಂದು ಪ್ರೋಗ್ರಾಮ್ ಇತ್ತು ಅಂತ ಚಿಕ್ಕಮಂಗ್ಳೂರಿಗೆ ಬಂದೆ. ಆಗ ನನ್ನ ದೀಪಕ್ ದೊಡ್ಡಯ್ಯ ಸರ್ ಅವರು ಮಾತಾಡಿಸಿ ಇಂಟ್ರಡ್ಯೂಸ್ ಮಾಡಿಸಿದ್ರು. ಇವನ್ ನನ್ಗೆ ಬಾಳೂರಲ್ಲಿ ಪ್ರೋಗ್ರಾಮ್ ಆದಾಗಲೂ ಬಂದಿದ್ರು, ನೋಡಿದ್ರು, ಅವ್ರು ಕರ್ಕೊಂಡು ಬಂದು ಇಂಟ್ರಡ್ಯೂಸ್ ಮಾಡಿಸಿದ್ರು. ಅದಾದ್ಮೇಲೆ ನನ್ನ ನೋಡಿ ಮತ್ತೆ ಇನ್ನು ರಾಧಾ, ಲಲಿತಾ, ರವಿ ಅಣ್ಣ ಅಂತ ಅವ್ರಿಗೆ ಸ್ಪಾನ್ಸರ್ಶಿಪ್ ಸಿಕ್ಕಿದ್ದು ಖುಷಿ ಆಯ್ತು ನನಗೆ. ಎಷ್ಟೊಂದು ಸಾಧನೆ ಮಾಡೋರು ಇದ್ದಾರೆ ಅಂದಮೇಲೆ ರೆಕಾಗ್ನೈಸ್ ಒಂದಲ್ಲ ಒಂದಿನ ಖಂಡಿತವಾಗ್ಲೂ ಆಗೇ ಆಗುತ್ತೆ, ಆಗಲೇಬೇಕು. ಇವನ್ ನಾವು ಆ ಗೇಮ್ ಮಾಡಿದಾಗ ಅಥವಾ ಏನಾದರೂ ಅಚೀವ್ಮೆಂಟ್ ಮಾಡಿದಾಗ ರಕ್ಷಿತಾ ರಾಜು ಅಂತ ಎಲ್ಲೂ ಹೇಳಲ್ಲ, ಇಂಡಿಯಾ ಅಥ್ಲೀಟ್ ರಕ್ಷಿತಾ ರಾಜು ಅಂತ ಹೇಳ್ತಾರೆ. ಅದು ತುಂಬ ಖುಷಿ. ಸೊ ಒಂದು ದೊಡ್ಡ ಮಟ್ಟದಲ್ಲಿ ಸಾಧನೆ ಮಾಡ್ತಾ ಇದೀವಿ. ನಮ್ಮ ದೇಶದ ಬಾವುಟನ ಬೇರೆ ದೇಶದಲ್ಲಿ ಹಾರಿಸೋದು ತುಂಬಾ ಕಷ್ಟ, ಈಸಿ ಅಂತ ಸಾಧ್ಯನೇ ಇಲ್ಲ. ಈಗ ಎಲ್ಲ ರೆಕಗ್ನೈಸ್ ಮಾಡ್ತಾ ಇದ್ರೆ, ಬೆಂಬಲ ಸಿಗ್ತಾ ಇದೆ ಅಂದ್ರೆ ಆ ಬೆಂಬಲಕ್ಕೆ ತಕ್ಕ ಹಾಗೆ ನಾನು ಪ್ಯಾರಾ ಒಲಿಂಪಿಕ್ ಅಲ್ಲಿ ಟ್ವೆಂಟಿ ಫೋರ್ ಅಲ್ಲೇ ಆಗುತ್ತೆ ಅಂತ ಖಂಡಿತವಾಗ್ಲೂ ಭರವಸೆ ಕೊಡಲ್ಲ, ಕೊಡೋದಕ್ಕೆ ಆಗೋದು ಇಲ್ಲ. ಒಲಿಂಪಿಕ್ ಅಂದ್ರೇನೆ ಅದು ಒಂದು ದೊಡ್ಡ ಆಕಾಶಕ್ಕೆ ಆ, ಏಣಿ ಹಾಕುವಷ್ಟು ದೊಡ್ಡ ಸಾಹಸ ಅದು. ಸೊ ಆ ಸ್ಟೆಪ್ಪನ್ನ ಹತ್ಕೊಂಡೋಗಿ ಆ ಬೆಂಬಲಕ್ಕೆ ತಕ್ಕ ಹಾಗೆ ಅವರು ನನ್ನ ಮೇಲೆ ಇಟ್ಟಿರೋ ಒಂದು ನಂಬಿಕೆನ ಉಳಿಸ್ಕೋಬೇಕಂದ್ರೆ ನಾನು ಪ್ಯಾರಾ ಒಲಿಂಪಿಕ್ ಮೆಡಲ್ ಮಾಡಬೇಕು. ಖಂಡಿತವಾಗ್ಲೂ ಅದನ್ನ ಮಾಡಿ ಆ ಬೆಂಬಲ, ಆ ನಂಬಿಕೆನ ನನಗೆ ಸಿಗೋದ್ರ ಜೊತೆಗೆ ಆ, ಬೇರೆ ಆ, ಇನ್ನೂ ಎಷ್ಟು ಜನ ಸಾಧಕರಿದ್ದಾರೆ, ಮಾಡಬೇಕು ಅಂತ ಇದ್ದಾರೆ, ಅವ್ರಿಗೆಲ್ಲರಿಗೂ ಸಿಗೋ ಥರ ನನ್ನ ಕೈಯಲ್ಲಿ ಸಾಧ್ಯ ಆದಷ್ಟು ನಾನು ಅಚೀವ್ ಮಾಡಿದ್ದೀನಿ ಅಂದ್ರೆ ನನ್ನ ನೋಡಿ ಬೇರೆಯವ್ರು ಅಚೀವ್ ಮಾಡೋಕ್ಕೆ ಬರ್ತಾರೆ. ಈಗ ನನಗೆ ಕಿಶೋರ್ ಸರ್ ಎಲ್ಲ ಸ್ಪಾನ್ಸರ್ ಮಾಡ್ತಾ ಇದ್ದಾರೆ ಅಂದ್ರೆ ಇವ್ರು ಬೆಳೆಯೋದಕ್ಕೆ ಇವ್ರ ಕಾರಣ ಅಂದ್ರೆ ಇನ್ನೂ ತುಂಬಾ ದೊಡ್ಡ ದೊಡ್ಡ ವ್ಯಕ್ತಿಗಳು ಇನ್ನೂ ಆ, ಸಾಧನೆ ಮಾಡೋರ್ನ ಬೆಳೆಸೋದಕ್ಕೆ ಬರ್ತಾರೆ. ಈಗ ನನಗೆ ಸ್ಪಾನ್ಸರ್ಶಿಪ್ ಫಸ್ಟ್ ಸಿಕ್ಕಿ ಇವ್ರು ಮೂರು ಜನಕ್ಕೆ ಹೇಗೆ ಸಿಕ್ತೋ ಹಾಗೆ ಇನ್ನು ಮುಂದೆ ಅಚೀವ್ ಮಾಡೋರ್ಗೆ ಇನ್ನೂ ದೊಡ್ಡ ದೊಡ್ಡ ವ್ಯಕ್ತಿಗಳು ಸ್ಪಾನ್ಸರ್ ಮಾಡ್ತಾರೆ ಅನ್ನೋದು ನನ್ನ ಅಭಿಪ್ರಾಯ.
ಇದಕ್ಕೂ ಮೊದಲು ಲೈಫ್ ಲೈನ್ ಕಚೇರಿಯಲ್ಲಿ ನಾಲ್ವರು ಕ್ರೀಡಾಪಟುಗಳನ್ನು ಸನ್ಮಾನಿಸಲಾಯಿತು. ಈ ವೇಳೆ ಮಾತನಾಡಿದ ಡಾಕ್ಟರ್ ಜೆಪಿ ಕೃಷ್ಣೇಗೌಡ, ಅಂಧತ್ವದಲ್ಲೂ ಇವರ ಸಾಧನೆ ನಮ್ಮೆಲ್ಲರಿಗೂ ಹೆಮ್ಮೆಯಾಗಿದ್ದು, ಇವರ ಕ್ರೀಡಾ ಸೇವೆಯಲ್ಲಿ ನಾವು ದೇವರನ್ನ ಕಾಣಬಹುದು ಎಂದರು. ಮೂರು ಬಾರಿ ಅಂಧರ ಕ್ರಿಕೆಟ್ ವಿಶ್ವಕಪ್ ಕ್ಯಾಪ್ಟನ್ ಆಗಿದ್ದ ಅನಿಲ್ ರಮೇಶ್ ನಮ್ಮ ಆಶಾಕಿರಣ ಸಂಸ್ಥೆಯವರಾಗಿದ್ದು, ಮೂರು ಬಾರಿಯೂ ಪಾಕಿಸ್ತಾನದ ಮೇಲೆ ವಿಜಯ ಸಾಧಿಸಿದ್ದು ವಿಶೇಷ ಎಂದರು.
ನಾನು ಆರೈಗೃಹದಲ್ಲಿ ನೋಡ್ತಾ ಇದ್ದೆ ಪೇಷಂಟ್ ಬರ್ಬೇಕು ನೀವು ಮೂರುವರೆ ಗಂಟೆಗೆ, ಏನು ವಿಷಯ ಅಂತ ಹೇಳಿದ್ರೆ ಅವಳೇ ಗೊತ್ತಾಗಿದ್ದು ನನಗೆ. ಹೀಗೆ ರಕ್ಷಿತಾ ರಾಜು, ರಾಧಾ ಮತ್ತು ಇವರೆಲ್ಲ ಊಟ ಬರ್ತಿದ್ದಾರೆ, ಮೆಚ್ಚಿನ ರಾಹುಲ್ ಕೋಚ್ ಬರ್ತಿದ್ದಾರೆ, ಒಂದು ಪ್ರೆಸ್ ಮೀಟ್ ನಡೀತಿದೆ. ಇಲ್ಲ ಅಂತ ಹೇಳಲಿಕ್ಕೆ ಆಗಲಿಲ್ಲ. ರೋಗಿಗಳನ್ನು ನೋಡ್ತಾ ಅವ್ರಿಗೆ ಸಮಾಧಾನ ಮಾಡಿ ಹಿಂದಿಂದ ಓಡ್ ಬಂದಿದ್ದೀನಿ, ಇನ್ನೂ ಒಳಕಾಯ್ತಿಲ್ಲ. ಭಾಳ ವಿಶೇಷವಾದಂಥ ದಿನ, ಹೆಮ್ಮೆಯ ದಿನ ನನಗೆ. ಸಮಾಜದಲ್ಲಿ ಇಂಥವ್ರು ಇರಬೇಕು. ಆಶಾಕಿರಣ ಪ್ರಾರಂಭವಾಗಿ ಮೂವತ್ತ್ನಾಲ್ಕು ವರ್ಷಗಳಾಯ್ತು, ತಮಗೆಲ್ಲ ಗೊತ್ತಿರಬೇಕು. ನನ್ನ ಮಟ್ಟಿಗೆ ಅದೇ ದೇವಸ್ಥಾನ, ಚರ್ಚು, ಮಸೀದಿ ಎಲ್ಲವೂ ಅದೇ ನನಗೆ. ಅವರೆಲ್ಲ ಚಲಿಸುವ ದೇವರ ದೇವರುಗಳು ಅಂತೀವಿ. ಈ ಮೂವತ್ತ ನಾಲ್ಕು ವರ್ಷ ಆಯಿತು, ಈಗ ಅರವತ್ತ್ಮೂರು ಜನ ಅಲ್ಲಿ ದೇವತೆಗಳಿದ್ದಾರೆ. ಇಡೀ ಚಿಕ್ಕಮಗಳೂರು ಅದು ಒಂದೇ ಶಾಲೆ ಇರತಕ್ಕಂಥದ್ದು. ಅದರಲ್ಲಿ ರಕ್ಷಿತಾ ರಾಜು ಅಂತಕ್ಕಂಥವರು ನಮ್ಮ ವಿದ್ಯಾರ್ಥಿನಿ, ರಾಧಾ ಕೂಡ ಅಲ್ಲೇ ಓದಿದಂಥವರು. ರಕ್ಷಿತಾ ರಾಜು ಬಗ್ಗೆ ಈಗಾಗಲೇ ದೀಪಕ್ ದೊಡ್ಡಯ್ಯನವರು ಹೇಳಿದ್ದಾರೆ. ಒಂದು ಹಳ್ಳಿ, ಅವರು ರಸ್ತೆ ಇಲ್ಲ ಅಂತ ಹೇಳಿದರು. ಅಲ್ಲಿರೋ ಎಮ್ ಎಲ್ ಎಗಳೆಲ್ಲ ಕೈ ಕೈ ಬಿಟ್ಟು ಕೇಳ್ಕೊಂಡು ರಸ್ತೆ ಇಲ್ಲ, ಒಂದು ರಸ್ತೆ ಮಾಡಿಕೊಡಿ, ಮನೆ ಮಾಡಿಕೊಡಿ ಅಂತ ಮಾಡಲಿಲ್ಲ ಅವ್ರು ಯಾರು. ಜಕಾರ್ತದಲ್ಲಿ ಸಾವಿರದ ಐನೂರು ಮೀಟರ್ದಲ್ಲಿ ಚಿನ್ನದ ಪದಕವನ್ನು ಪಡ್ಕೊಂಡು ಬಂದರು. ಐವತ್ತೆರಡು ದೇಶಗಳ ಭಾಗವಾಗಿದ್ದು ಅದರಲ್ಲಿ ಐವತ್ತೆರಡು ಏಷ್ಯನ್, ಅಲ್ಲಿ ಐವತ್ತೆರಡು ದೇಶಗಳ ಚಾಂಪಿಯನ್ ನಿಮ್ಮ ಮುಂದೆ ಕೂತಿದ್ದಾರೆ. ರಾಧಾ ಕೂಡ ಅದ್ರಲ್ಲಿ ಬೆಳ್ಳಿ ಪದಕವನ್ನು ಪಡ್ಕೊಂಡು ಬಂದರು. ಏನು ವಿಶೇಷಪ್ಪ ಅಂದರೆ, ಇವರಿಬ್ಬರು ನನ್ನ ಮೆಚ್ಚಿನ ಪ್ರಧಾನಮಂತ್ರಿ ಆದಂಥ ಮೋದಿಜಿಯವರು ಮನೆ ಕರ್ಕೊಂಡು ಬಂದರು. ಸಾಲ ಹಾಕಿ ಎಲ್ಲ ಮಾಡಿ ಸನ್ಮಾನ ಮಾಡಿ ಒಬ್ಬೊಬ್ಬರಿಗೂ ಮೂವತ್ತು ಲಕ್ಷ ಮೂವತ್ತು ಲಕ್ಷ ಕೊಟ್ಟರು. ಆಗ ಕರ್ನಾಟಕ ವಾಪಸ್ ಬಂದರು, ಯಾರೂ ಗುರುತಿಸ್ಲಿಲ್ಲ. ಕರ್ನಾಟಕ ಸರ್ಕಾರದಲ್ಲಿ ಒಬ್ಬ ಸ್ಪೋರ್ಟ್ಸ್ ಮಿನಿಸ್ಟರ್ ಇರ್ತಾರೆ, ಏನೂ ಮಾಡಲಿಲ್ಲ. ಅದಾದಮೇಲೆ ಚೈನಾದಲ್ಲಿ ಆಯಿತು ನೋಡಿ ಪುನಃ ಏಷ್ಯಾಡ್, ಅದರಲ್ಲಿ ಎರಡನೇ ಸಾರಿ ಅವಳು ಸಾವಿರದ ಐನೂರು ಮೀಟರ್ ಚಿನ್ನದ ಪದಕ ಪಡ್ಕೊಂಡ್ಬಂದ್ರು. ಇವಳು ಚಿನ್ನದ ಪದಕ ಬಂದರು ರಾಧಾ. ಕರ್ನಾಟಕ ವಾಪಸ್ ಬಂದರು. ಆ ಮಿನಿಸ್ಟರ್ ಏನಿದ್ದಾರಲ್ಲ ಅವರ ಪಿ ಎ ಫೋನ್ ಮಾಡಿದ್ರಂತೆ ರಾಹುಲ್ಗೆ, ಅಭಿನಂದನೆಗಳು, ನೀವು ಯಾವಾಗ ಇದ್ದರೆ ಕರ್ಕೊಬನ್ನಿ ನಮ್ಮನ್ನ ಅಂತ. ಇದುವರೆಗೆ ಯಾರು ಅವ್ರನ್ನ ಮಾತಾಡ್ಸಿಲ್ಲ.
ಅದೇ ತಮಿಳುನಾಡಲ್ಲಿ ಈ ಮೆಡಲ್ ಬಂದಾಗ ಖುದ್ದಾಗಿ ಮುಖ್ಯಮಂತ್ರಿಗಳು ವಿಮಾನ ನಿಲ್ದಾಣಕ್ಕೆ ಹೋಗಿ ರಿಸೀವ್ ಮಾಡಿದರು, ಲಕ್ಷಾಂತರ ರೂಪಾಯಿ ಕೊಡ್ತೀವಿ ಅಂತ ಹೇಳಿದರು. ಅದೇ ಥರ ಪಂಜಾಬಲ್ಲಿ ಚಂಡೀಗಢಲ್ಲಿ ಚೀಫ್ ಮಿನಿಸ್ಟ್ರು ಕರ್ಕೊಂಡ್ಬಂದು ಮನೆಗೆ ಹೋಗಿ ಗೋಲ್ಡ್ ಮೆಡಲ್ ಬಂದವರಿಗೆ ಮೂರು ಕೋಟಿ, ನೋಡಿ ಎಷ್ಟಿದೆ, ಸಿಲ್ವರ್ ಮೆಡಲ್ ಬಂದು ಎರಡು ಕೋಟಿ, ಬ್ರೋನ್ಸ್ ಬಂದವರಿಗೆ ಒಂದು ಕೋಟಿ ಕೊಟ್ಟರು. ಆದರೆ ನಾವು ನಮ್ಮೂರಿನ ಎಲ್ಲ ಜನರನ್ನು ಸೇರಿಸಿ, ಎಲ್ಲ ಶಾಲಾ ಮಕ್ಕಳನ್ನ ಸೇರಿಸಿ ಎರಡು ತಿಂಗಳಿಂದ ಅದ್ಭುತವಾದಂಥ ಒಂದು ಮೆರವಣಿಗೆಯನ್ನು ಮಾಡಿದ್ದು. ಇದು ಜನಗಳು ಮಾಡಬೇಕಾಗಿದೆ, ಕರ್ನಾಟಕದ ಎಲ್ಲರೂ ಮಾಡಬೇಕಾಗಿತ್ತು, ಅದಾಗಿಲ್ಲ. ಇನ್ನೀ ತನಕನೂ ಕೂಡ ಸರ್ಕಾರ ಇವ್ರ ಕಡೆ ನೋಡಿರೋದಿಲ್ಲ, ತುಂಬ ದುಃಖ ಆಗುತ್ತೆ. ಅವಳು ಎರಡು ವರ್ಷ ಇದ್ದಾಗ ತಂದೆ ಕಳ್ಕೊಳ್ತಾಳೆ, ಹತ್ತು ವರ್ಷ ಇದ್ದಾಗ ತಾಯಿ ಕಳ್ಕೊಳ್ತಾಳೆ, ಅಜ್ಜ ಇರಲಿಲ್ಲ ಮೊದಲೇ ಸರ್. ಅಜ್ಜಿ ಅಜ್ಜಿಗೆ ನೀವು ಕೇಳಿ ಆಶ್ಚರ್ಯ, ಮಾತು ಬರಲ್ಲ, ಕಿವಿ ಕೇಳಲ್ಲ. ಅವ್ರನ್ನ ಸಾಕ್ತಾರೆ. ಆ ಊರ್ನರಲ್ಲಿ ಹೇಳ್ತಾರೆ, ಇವಳನ್ನ ಕಣ್ ಕಾಣಲ್ಲ, ನಿನ್ಗೂ ಕಿವಿ ಕೇಳಲ್ಲ, ಮಾತು ಬರಲ್ಲ, ಕರ್ಕು ಇವಳನ್ನ ಸಾಕಿ ನೀನು ಇಲ್ಲದೇ ಇದ್ದಾಗ ಏನಾಗ್ತಾಳೆ, ಇವಳು ಭಿಕ್ಷೆ ಮಾಡಕ್ಕೆ ಹೋಗ್ತಾಳೆ, ಅದಕ್ಕೆ ಎಲ್ಲರೂ ತಗೊಂಡೋಗಿ ಸೇರಿಸ್ಬಿಡು ಅನಾಥಾಶ್ರಮಕ್ಕೆ ಅಂತ ಹೇಳಿದ್ರು. ಆಗ ಒಬ್ಬ ದೇವತೆ ರೂಪದಲ್ಲಿ ಬಂದಂಥವರು ಆ ಬಾಳೂರು ಪ್ರಾಥಮಿಕ ಶಾಲೆ ಶಿಕ್ಷಕಿ ಸಿಂಥಿಯಾ ಪಾಯ್ಸ್ ಅಂತ. ಅವ್ರಿಗೆ ಗೊತ್ತಿತ್ತು ನಮ್ಮ ಆಶಾಕಿರಣದಲ್ಲಿ ಇವ್ರಿಗೆ ನಾವು ವಿದ್ಯೆಯನ್ನು ಕೊಡ್ತಿದ್ದೀವಿ ದಿವ್ಯಾಂಗರಿಗೆ.